ಅನ್ನದಾನ ಅಂತ ಹೇಳುವಂಥದ್ದು ಬಹಳಷ್ಟು ಶ್ರೇಷ್ಠ. ಅನ್ನದಾನದ ಮಹತ್ವವನ್ನು ತಿಳಿಸಿ ಪಡೆದಕ್ಕೆ ಹೋಗೋದಿದ್ರೆ ನಾವು ಇದೆ ಇಲ್ಲಿ ದಿವಸಕ್ಕೆ ಎಷ್ಟು ಜನ ಬರ್ತಾರೆ ಏನಂತ ಗೊತ್ತಿಲ್ಲ ಇರೋದಿಲ್ಲ.
ಹಾ
ಆದರೂ ಅನ್ನದಾನ ಒಳ್ಳೆಯದೇ ಒಂದು ಸಂಕಲ್ಪದಿಂದ ನಾವು ಪ್ರಾರಂಭ ಮಾಡಿದರೆ ಅದು ಯಶಸ್ವಿ ಆಗುತ್ತೆ ಅಂತ ಹೇಳೋದು ಡಿಸೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಒಂಬತ್ತರ ಮೂರನೇ ಪರ್ಯಾಯದ ನಮ್ಮದು ಅನುಭವ.
ಹಾ ಹಾ
ಏನು ಆ ದಿವಸ ವಿಶೇಷ ತುಂಬ ಯಾತ್ರಾರ್ಥಿಗಳು ಬಂದಿದ್ದರು. ಸಾಧಾರಣ ಒಂದು ನಾವು ಹತ್ತುವರೆ ಹತ್ತು ಹತ್ತುವರೆ ನೋಡುವಾಗಲೇ ಇವತ್ತು ಎಲ್ರಿಗೂ ಅನ್ನದಾನ ಮಾಡುವಂಥದ್ದು ಕಷ್ಟ ಸಾಧ್ಯ ಅಂತ ನಾವು ಮನಗೊಂಡಿತ್ತು.
ಹಾ
ಆದರೂ ಕೂಡ ಅನ್ನದಾನ ಮಾಡದೇ ಇರಲಿಕ್ಕಾಗೋದಿಲ್ಲ. ಅದಕ್ಕೆ ನಾವು ವಿಶೇಷವಾಗಿ ನಾನು ಬಂದ ಕೂಡಲೇ ಅಡುಗೆ ಮನೆಗೆ ಹೋದೆ, ಅಡುಗೆ ರೆಡಿ ಇದೆಯಾ ಅಂತ. ರೆಡಿ ಇದೆ ಅಂತ ಹೇಳಿದರು. ಹಾಗೆ ಬಡಿಸೋರು ಬಂದಿದ್ದಾರೆ ಅಂತ ಹೇಳಿ ಬಂದಿದ್ದಾರೆ ಅಂದರು. ಆಗ ಹನ್ನೊಂದು ಕಾಲು ಗಂಟೆ ಹಾಗಾದರೆ ಪ್ರಾರಂಭ ಮಾಡಿ, ಯಾವತ್ತು ಹನ್ನೆರಡು ಗಂಟೆ ಪ್ರಾರಂಭ ಆಗೋದು, ಹನ್ನೊಂದು ಕಾಲಕ್ಕೆ ಪ್ರಾರಂಭ ಪ್ರಾರಂಭ ಮಾಡಿದ್ದು.
ಹಾ
ಮಾಡಿ ಅದ್ರಲ್ಲಿ ಆ ದಿವಸ ನಾವು ನಲ್ವ ನಾವು ಇಷ್ಟು ಜನ ಆಗತ್ತೆ ದೊಡ್ಡ ಮಟ್ಟ ಸಾಧಾರಣ ಮಟ್ಟದ ವ್ಯವಸ್ಥೆ ಇತ್ತು. ಅದು ಮಾಡಿ ಮಾಡಿ ಮತ್ತು ನಾವು ಊಟ ಮಾಡುವಾಗ ಮೂರು ನಾಲ್ಕು ಮುಕ್ಕಾಲಾಯಿತು. ಅಷ್ಟೊತ್ತಿಗೆ ಎಷ್ಟು ಜನ ಊಟ ಮಾಡಿದ ಲೆಕ್ಕ ಹಾಕಿದ್ರೆ ನಲವತ್ತೈದು ಸಾವಿರ ಜನ ಊಟ ಮಾಡಿದರು.
ನಲವತ್ತೈದು ಸಾವಿರ.
ಹಾಂ, ಇವರಿಗೆ ಯಾರು ಅಡುಗೆ ಮಾಡಿ ಹಾಕಿದ್ದು?
ಹಾ
ನಮ್ಮ ಹತ್ರ ಒಂದು ಯುವ ತಂಡ ಇತ್ತು, ಒಂದು ಹತ್ತು ಜನ. ಅವರೆಲ್ಲ ಕೊಟ್ಟಾರದಿಂದ ಹೊತ್ಕೊಂಡು ಬಂದರು. ಒಬ್ಬರು ಬೇಯಿಸಿದರು, ಒಬ್ಬರು ತರಕಾರಿ ಹೆಚ್ಚಿದ್ರು, ಒಬ್ಬರು ಬೇಳೆ ಬೇಯಿಸಿದ್ರು. ಅಫ್ಕೋರ್ಸ್ ಸಿಂಪಲ್ ಊಟ, ಸಾರು ಹುಳಿ ಮಜ್ಜಿಗೆ ಮಾತ್ರ.
ಹಾ
ಅದನ್ನು ಕೂಡ ಎಲ್ಲರಿಗೂ ಸಿಗುವ ಹಾಗೆ ಮಾಡಿದರು. ಇದು ಯಾರು ಮಾಡಿದ್ದು? ಅದು ಮುಖ್ಯ ಪ್ರಾಣ ಶಕ್ತಿ ಅಂತೇಳಿ. ಇದೇ ಬೇರೆ ಕಡೆಯಲ್ಲಿ ಅದು ಆಗೋದಿಲ್ಲ. ನಲವತ್ತೈದು ಸಾವಿರ ಇದು ಮಾಡಿದೆ. ಇವತ್ತಿಗೆ ಕೂಡ ಒಬ್ಬ ಬಡಿಸ್ಲಿಕ್ಕೆ ಹನ್ನೊಂದು ಕಾಲು ಹನ್ನೊಂದುವರೆಗೆ ಸ್ಟಾರ್ಟ್ ಮಾಡಿದವ ನಾಲ್ಕು ಮುಕ್ಕಾಲರವರೆಗೆ ಬಡಿಸಬೇಕು ಅಂತ ಹೇಳಿದೆ ಅವನ ಶಕ್ತಿಯಲ್ಲಿಲ್ಲ.
ಹಾ ಹಾ
ಅದು ಅನ್ನದಾನದ ವೈಶಿಷ್ಟ್ಯ. ಆದ್ದರಿಂದ ಅಲ್ಲಿ ಅಕ್ಷಯ ಪಾತ್ರೆ ಅಂತ ಹೇಳಿ ಏನಿದೆ ಅದು ಕಾಲು ನೋಡುವಾಗ ಒಂದು ಮರದ ಪಾತ್ರೆ ಇದೆ, ಅದರೊಂದು ಬೆಳ್ಳಿ ಸಿಟ್ಟುಗಿದೆ, ಅದರಲ್ಲಿ ಮಹತ್ವ ಅಷ್ಟು ಕಾಣ್ತದೆ.
ಹಾ ಹಾ ಹಾ.
ಆದ್ದರಿಂದ ನಮಗೆ ನಾವು ಏನು ಸಂಕಲ್ಪ ಮಾಡ್ತಾ ಅದನ್ನು ನಡೆಸಿಕೊಳ್ತೇವೆ.